ದೇವಿ ದುರ್ಗಾ ಪರಮೇಶ್ವರಿ ಅನುಗ್ರಹನ ಕೋರುತ್ತಾ ಈ ಒಂದು ಕಮ್ಮಟದ ಮೊದಲನೇ ಭಾಗವನ್ನು ನಾನು ಶುರು ಮಾಡ್ತಿದ್ದೀನಿ. ಸಭೆಯಲ್ಲಿ ತುಂಬ ಜನ ಗಣ್ಯರಿದ್ದಾರೆ, ಗುರುಗಳಿದ್ದಾರೆ, ಕಲಾವಿದರಿದ್ದಾರೆ, ಸಾತ್ವಿಕ ಅಭಿನಯದ ಪ್ರಧಾನ ಕಲಾವಿದರು ಕೂಡ ಇದ್ದಾರೆ. ಎಲ್ರಿಗೂ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ನನಗೆ ಸದಾಕಾಲ ಮಾರ್ಗದರ್ಶನ ನಾನು ಪಡ್ಕೊಂಡು ಬಂದಿರುವಂಥ ಗುರುಗಳಾದ ಶತಾವಧಾನಿ ಡಾ ಆರ್ ಗಣೇಶ್ ಅವರಿಗೆ ನನ್ನ ನಮಸ್ಕಾರ. ಇದು ತುಂಬ ಆತ್ಮೀಯವಾದ ಒಂದು ಸಬ್ಜೆಕ್ಟ್, ಇದು ನನಗೆ ಇಷ್ಟವಾದದ್ದು ಕೂಡ. ಹಾಗೆಯೇ ಗಣೇಶ್ರೇ ಹೇಳ್ದಂಗೆ ತುಂಬ ಕಠಿಣವಾದದ್ದು, ಯಾಕೆಂದರೆ ತುಂಬ ಸಹಜವಾದದ್ದು. ಸಹಜತೆನ ಹೇಳೋದೇ ತುಂಬ ದೊಡ್ಡ ಮಟ್ಟದ ಕಷ್ಟ ಇರೋದು. ಬಟ್ ಬ್ಯೂಟಿ ಏನಂದರೆ ಇಲ್ಲಿ ಇದಕ್ಕೊಂದು ಕ್ರಮ ಅಂತ ರೂಪಿಸಿ ಅದಕ್ಕೊಂದು ಪೆಡಗಾಜಿ ಅಂತ ಕೊಟ್ಟಿದ್ದಾರಲ್ಲ ನಮ್ಮ ಋಷಿಗಳು ಭರತಮುನಿ, ಅದು ತುಂಬ ದೊಡ್ಡ ಆಶ್ಚರ್ಯವೂ ಆಗತ್ತೆ. ಹಾಗೂ ಇದರ ಸಾಧ್ಯತೆ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ ನಮಗೆ. ಇದು ಅಸಾಧ್ಯವಾಗಿದ್ದಿದ್ರೆ, ಸಹಜ ಸಹಜತೆ ಅಂದರೆ ಆಕಸ್ಮಿಕವಾಗಿ ಯಾವತ್ತೋ ಒಂದು ದಿವಸ ನಮಗೆ ರಿಯಲೈಸ್ ಆದಾಗ ಅದನ್ನು ಪಡ್ಕೋಬೇಕು ಅಂತ. ಹಾಗೆ ಬಿಟ್ಬಿಟ್ರೆ ಮತ್ತು ಕಲಾಭ್ಯಾಸಕ್ಕೆ ಅವಕಾಶವೇ ಇರಲ್ಲ. ಹಾಗಾಗಿ ಕಲೆಯಲ್ಲಿ ಇದನ್ನು ಸಹಜವಾಗಿ ಮಾಡ್ಕೋಬೇಕು ಅಂದರೆ ಅದಕ್ಕೊಂದು ಪೆಡಗಾಜಿ ಅಂತ ರೂಪಿಸ್ಕೊತ್ತಿರ್ ಕೊಟ್ಟಿರುವಂಥ ಭರತಮುನಿಗೆ ಅದು ಎಷ್ಟು ದೊಡ್ಡ ಇದು ವಿಷನ್ ಆಗಿರಬೇಕು ಅಂತ ನೆನೆಸ್ಕೊಂಡ್ರೆ ನನಗೆ ತುಂಬ ರೋಮಾಂಚಕವಾಗತ್ತೆ. ಹಾಗೆ ಅದನ್ನು ಪುನರ್ಜೀವನ ಕೊಟ್ಟಿರುವಂಥ ಮತ್ತೊಮ್ಮೆ ಒಂದು ಋಷಿ ಸ್ಥಾನದಲ್ಲೇ ಇರುವಂಥ ನಮ್ಮ ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯಂ ಈ ಕಾಲಕ್ಕೆ, ಇವತ್ತಿಗೆ ಹಾಗೂ ಇವತ್ತಿನ ಕಲೆ ಪ್ರಕಾರಗಳಿಗೆ ಪ್ರಕಾರಗಳಿಗೆ especially the performing arts, visual performing ಆರ್ಟ್ಸ್ಗೆ ಒಂದು ಈ ಸಾತ್ವಿಕ ಅಭಿನಯ ಒಂದು ಸಾಧ್ಯತೆ, ಇದೊಂದು ಕ್ರಮಬದ್ಧವಾದ ಸಾಧನೆ ಅಂತ ನಾವು ತಿಳ್ಕೊಬೇಕಂದ್ರೆ ಅದಕ್ಕೆ ಅವರ ಒಂದು ಕೆಲಸ ಒಂದು ದೊಡ್ಡ ಆದರ್ಶ ಹಾಗೂ ಅದೊಂದು ಮಾರ್ಗವೂ ಆಗಿದೆ. ಅದಕ್ಕೆ ಅದಕ್ಕೆ ಮಾರ್ಗ ಹೆ ಕರಣಾಸ್ ಅಂತಲೂ ಹೆಸರಿದೆ.
ನಾನು ಈ ಹಾದಿನಲ್ಲೇ ನಡೆಯೋಕ್ಕೆ ಇಷ್ಟಪಡ್ತಿದ್ದೀನಿ. ಹಾಗೆ ಲೋಕಧರ್ಮೀಯ ಪರಮಾಕಾಷ್ಠೆನೇ ಸಾತ್ವಿಕಾಭಿನಯ. ಬಟ್ ಅದಕ್ಕಿರೋಂಥ ಹಾದಿ, ಅದಕ್ಕೆ ಇರೋಂಥ ಸ್ಟಾರ್ಟ್ ಎಲ್ಲಿ ಅಂದರೆ ನಾಟ್ಯಧರ್ಮಿನೇ ಆಗಬೇಕಾಗಿದೆ. ಬೇರೆ ಹೇಗೂ ಆಗಕ್ಕೆ ಸಾಧ್ಯ ಇಲ್ಲ ಕಲೆನಲ್ಲಿ. ಯಾಕೆಂದರೆ ಕಲೆನಲ್ಲಿ ಯಾವುದು ಯಾವುದೂ ಕೂಡ ಸಾಧಾರಣವಾಗಿ ಉಳಿಯೋಕ್ಕೆ ಅಲ್ಲಿ ಅವಕಾಶ ಇಲ್ಲ. ಏನೇ ಇದ್ರೇನೂ ಅಸಾಧಾರಣ ಆಗಬೇಕಾಗಿದೆ. ಸಾಧಾರಣವಾಗಿದ್ದರೆ ಅದು ಬರೀ ಲೋಕವಾಗಿ ತೋರುತ್ತೆ ನಮಗೆ. ಅದು ಸಾಕಷ್ಟು ಸುತ್ತಮುತ್ತ ಎಲ್ಲ ಕಡೆ ಇದೆ. ಆ ಸಾಧಾರಣವಾದ ವಿಷಯಗಳು ಒಂದು ಅಸಾಧಾರಣದ ಬೆಳಕಿಂದ ಕಾಣಬೇಕು ಅಂದರೆ ಅದಕ್ಕೊಂದು ಅಸಾಧಾರಣ ಆಯಾಮವೇ ಬೇಕು. ಅದೇ ಚತುರ್ವಿಧ ಅಭಿನಯ ಅಂತ ಭರತ ನಮಗೆ ಹೇಳಿದ್ದಾನೆ. ಆ ಚತುರ್ವಿಧ ಅಭಿನಯನ ಸಾಧಿಸ್ಬೇಕಂದ್ರೆ ಕೂಡ ಅದು ಸಾತ್ವಿಕ ಮುಖಾಂತರ ಎಲ್ಲ ಅಭಿನಯಗಳನ್ನು ಸಾಧಿಸಿ ಮತ್ತೆ ಅದು ಸಾತ್ವಿಕವನ್ನೇ ಪಡಿಬೇಕಾಗಿದೆ. So it is like the goal is also satvika, the path is also satvika. ಈ ಸಾತ್ವಿಕ ಅಭಿನಯನ ನಾವು ಹಲವು ರೀತಿ ಸಾಧಿಸ್ಕೋಬೋದು ಅಂತ ಅಂದ್ಕೊಂಡ್ರೆ ಕೂಡ ನಮಗೆ as artists, especially dance and theatrical ಆರ್ಟಿಸ್ಟ್ಗೆ ವಾಚಿಕ ಮತ್ತು ಆಂಗಿಕ ತುಂಬ ದೊಡ್ಡ ವಿಷಯ ಆಗುತ್ತೆ ಸಾಧನೆಗೆ. ಯಾಕೆಂದರೆ ಆಹಾರ್ಯ ಅದು ದೊಡ್ಡ ಸಾಧನೆ, ಖಂಡಿತ ಇಲ್ಲ ಅಂತಲ್ಲ. ಬಟ್ ಅದರ ಪ್ರಯೋಜನ ಹೇಗಿದೆ ಅಂದರೆ ಅದು ಎಲ್ಲ ಹಾಕ್ಕೊಂಡು ಅದರದ್ದು ಕೆ ಇದು ಔಚಿತ್ಯ ಬಂತು ಅಂದಿದ ತಕ್ಷಣ ಅದನ್ನು ಮರಿಬೇಕು. ಆಹಾರ್ಯ ಇರೋದೇ ಮರೆಯೋಕ್ಕೆ. ಅಂದರೆ ರಂಗದ ಹತ್ತಿದ ತಕ್ಷಣ, ನಾವು ರಂಗ ಸ್ಪರ್ಶ ಮಾಡಿದ ತಕ್ಷಣ, ರಂಗಾರೋಹಣ ಮಾಡಿದ ತಕ್ಷಣ ಆಹಾರ್ಯನ ಮರಿಬೇಕು. ಬಟ್ ಆಂಗಿಕ ಇನ್ನೂ ಇನ್ನೂ ಕಾನ್ಷಿಯಸ್ ಆಗಬೇಕು. ವಾಚಿಕ ಮತ್ತು ಆಂಗಿಕ ರಂಗದ ಮೇಲೆ ಬಂದಿದ್ದ ತಕ್ಷಣ ಅದಕ್ಕೆ ಇನ್ನೂ ಹೆಚ್ಚು ಕಾನ್ಷಿಯಸ್ ಆಗಿ ನಾವು ಅದನ್ನು ತೊಡಗಿಸ್ಕೋಬೇಕಾಗಿರೋಂಥ ಅನಿವಾರ್ಯತೆ ಒಂದು ಕಲಾವಿದೆಗೆ ಇರುತ್ತೆ. ಹಾಗಾಗಿ ಸಾಧನೆ ಅಂತ ಬಂದಾಗ ಹೆಚ್ಚು ಆಂಗಿಕ ಮತ್ತು ವಾಚಿಕಾಗೆ ಕೆಲಸ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಎಸ್ಪೆಷಲಿ ಆನ್ ಸ್ಟೇಜ್ ಅದು ಮೆರಿಬೇಕಂದ್ರೆ ಅದು ಆಫ್ ಸ್ಟೇಜ್ ತುಂಬ ಸಾಧನೆ ಆಗಿರಬೇಕು. ಹಾಗೇನೆ ಬಹುಶಃ ಇರಬೇಕು. ಭರತ ಹೇಳ್ತಾನೆ ಸಾತ್ವಿಕ ರಾಜ ಹಾಗೆ ಬರುತ್ತೆ ಅಂತ. ಮತ್ತು ನಾವು ಅದನ್ನು ಎಕ್ಸ್ಟೆಂಡ್ ಮಾಡಿ ಎನ್ವಿಜುವಲೈಸ್ ಮಾಡ್ಕೋಬಹುದು. ಆಂಗಿಕ ಆ್ಯಂಡ್ ವಾಚಿಕ are like ಸೇನಾಪತೀಸ್ ಅಂತ. ಮತ್ತು ಆಹ ಆಹಾರ್ಯ ತಗೊಂಡ್ರೆ ಸೋಲ್ಜರ್ಸ್ ಥರ ಅವರು. ಹೆಚ್ಚು ಆಹಾರ್ಯ ಇದ್ದಲ್ಲಿ ಒಂದು ಸೇನಾದ ಬಲ ಇದೆ ಅಂತ ಒಂದು ಅಟ್ಲೀಸ್ಟ್ ಒಂದು ನಮಗೆ ಒಂದು ಕಾಲ್ಪನಿಕವಾದ ಒಂದು ಭ್ರಮೆ ಉಂಟಾಗತ್ತೆ. ಹಾಗಾದರೂ ಅದಕ್ಕೆ ಆಹಾರ್ಯ ಅವನು ಕಡಿಮೆ ಇದು ಕೊಡ್ತಾನೆ, ಪ್ರಾಮುಖ್ಯತೆ ಕೊಡ್ತಾನೆ Bharata. So he says Satvika is the king. Angika, Vachika, depending upon the nature of the forms of the art. ಈಗ dance ಅಂದರೆ ಅದಕ್ಕೆ ಹೆಚ್ಚು ಆಂಗಿಕ ಪುಷ್ಟಿ ಇರುತ್ತೆ. ಥಿಯೇಟರ್ ಮತ್ತು ಸಿನಿಮಾ ಇಂಥದ್ದೆಲ್ಲ ತೊಗೊಂಡ್ರೆ ಹೆಚ್ಚು ವಾಚಿಕಕ್ಕೂ ಅದಕ್ಕೆ ಅವಕಾಶ ಇರುತ್ತೆ. Of course literature is the undercurrent even for dance forms. ಹೀಗೆ ತಗೊಂಡು ನಾವು ಇದನ್ನು ಒಂದು ವಿಜುವಲೈಸ್ ಮಾಡ್ಕೊಂಡು ಇದ್ರದ್ದು ಹೈರಾರ್ಕಿನ ಇಟ್ಕೊಂಡ್ರೆ ಅಲ್ಲಿ ಸಾತ್ವಿಕ ಹೈಯೆಸ್ಟ್ ಅಂತ ಗೊತ್ತಾಗುತ್ತೆ. ಈಗ ಆಂಗಿಕನಲ್ಲಿ ಇದನ್ನು ಹೇಗೆ ನಾವು ಪಡ್ಕೋಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇದೆ. ಭರತ ಸುಮಾರು ಚಾಪ್ಟರ್ಸಲ್ಲಿ ನಮಗೆ ಈ ಆಂಗಿಕದ ಒಂದು ವ್ಯವಸ್ಥೆನ ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ. ಸ್ಟಾರ್ಟಿಂಗ್ ಫ್ರಮ್ ತಾಂಡವ ಲಕ್ಷಣ ನಾಲ್ಕನೇ ಚಾಪ್ಟ್ರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದರೆ, ಅವನು first when Brahmadeva with his Bharata's team presents, Bharata and his students, disciples, ಅವರು ಒಂದು ಸಮವಕಾರನ ಪ್ರೆಸೆಂಟ್ ಮಾಡಿದಾಗ, ಅಮೃತಮಥನ ಅಂತ ಒಂದು ಸಮವಕಾರ ಪ್ರೆಸೆಂಟ್ ಮಾಡಿದಾಗ ಪ್ರೇಕ್ಷಕರು ಯಾರು ಅಂದರೆ Mahashiva. And Mahashiva gives this beautiful suggestion, ಯಾಕೆ ನೀವು ನಾಟ್ಯಧರ್ಮಿನ ಬಳಸ್ಕೋಬಾರ್ದು, ಯಾಕೆ ಅಂದರೆ ಇದು ಇನ್ನೂ ಚೆನ್ನಾಗಿ ಆಗತ್ತೆ, ಇನ್ನೂ ಶೋಭಾಯಮಾನವಾಗಿ ಆಗತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ರಿಚ್ ಆಗಿ ಬರುತ್ತೆ ಅಂತ. ಸೊ ಇಲ್ಲಿ ನಮಗೆ ಒಂದು ಸಜೆಷನ್ ಸಿಗತ್ತೆ, ನಾಟ್ಯಧರ್ಮಿ ನಮಗೆ ಹೆಚ್ಚು ಶೋಭೆಯನ್ನು ತಂದ್ಕೊಡತ್ತೆ, ಮತ್ತು ಲೋಕದಲ್ಲಿ ಇರುವಂಥ ತುಂಬ ಸರ್ವೇ ಸಾಧಾರಣವಾದ ವಿಷಯಗಳು ಅಸಾಧಾರಣವಾಗಿ ನಾವು ಅದನ್ನು ತೋರಿಸ್ಲಿಕ್ಕೆ ಒಂದು ಆಯಾಮ ಆಗತ್ತೆ, ಒಂದು ಆಶ್ರಯ ಆಗತ್ತೆ ಅಂತ ಗೊತ್ತಾಗತ್ತೆ. ಇಲ್ಲ ಅಂದರೆ ಅದು ಲೋಕಕ್ಕೂ ಕಲೆಗೂ ಏನಂಥ ವ್ಯತ್ಯಾಸ ಇಲ್ವಲ್ಲ ಅಂತ ಅನ್ಸ್ಬಿಡೋವಂಥ ಸಾಧ್ಯತೆಗಳು ಲೋಕಧರ್ಮಿನಲ್ಲಿ ಹೆಚ್ಚಿರುತ್ತೆ. ಇದೇ ದೊಡ್ಡ ನಮಗೆ ಇರೋವಂಥ ಕಷ್ಟ. ಲೋಕಧರ್ಮಿ ಇಲ್ಲದೆ ಲೋಕಕ್ಕೆ ನಾವು ರಿಲೇಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಲೋಕಕ್ಕೆ ರಿಲೇಟ್ ಆಗಿಲ್ಲ ಅಂದರೆ ಅಲ್ಲಿಗೆ ನಾಟ್ಯವೇ ಹೋಯಿತು ಅಂತ. ಯಾಕೆಂದರೆ ರಸ ಇರೋದೇ ಲೋಕಧರ್ಮಿನ ಹೆಚ್ಚಿಸ್ತಾ ಹೆಚ್ಚಿಸ್ತಾ ಅದು ಸಾತ್ವಿಕ ಅಭಿನಯದ ಕಡೆ ಹೋಗಿದಾಗ ಅದು ರಸೋತ್ಪತ್ತಿ ಕಡೆ ಹೋಗುತ್ತೆ ಅಂತ. ಆ ಲೋಕಧರ್ಮಿ ಅಷ್ಟು ಬಲಿಷ್ಠವಾಗಿ ನಮಗೆ ಸಿಗಬೇಕು ಅಂದರೆ ಅದು ನಾಟ್ಯಧರ್ಮಿನೇ ಆಧಾರವಾಗಿರಬೇಕು. ನಾಟ್ಯಧರ್ಮಿ ಸಾಧನೆಯಿಂದ ಲೋಕಧರ್ಮಿಯ ಒಂದು ಪರಿಣಿತಿನ ನಾವು ಕಂಡುಕೋಬೇಕಾಗಿರೋ ಅಂಥ ಅನಿವಾರ್ಯತೆ ನಮ್ಮ ಕಲಾವಿದರಿಗೆ ಇದೆ ಅಂತ ಅನಿಸತ್ತೆ. ಮತ್ತು ಈ ನಾಟ್ಯಧರ್ಮಿ ಹೇಗಿರಬೇಕು ಅನ್ನೋದು ಇವಾಗ ಪ್ರಶ್ನೆ. ಯಾಕೆಂದರೆ ನಮಗೆ ಎಷ್ಟೋ ಬಾರಿ ಅನಿಸಿದೆ ನಾಟ್ಯಧರ್ಮಿ ಲೋಕಧರ್ಮಿ ಎರಡು ಒಂಥರ ವಿರೋಧವಾಗಿದೆಯೇನೋ, ಅದು ಒಂದು ವೈರುಧ್ಯವೇ ತಂದುಕೊಟ್ಟಿದೆಯೇನೋ ಅಂತ. ನಾಟ್ಯಧರ್ಮಿನೇ ಪಾಲಿಸ್ತಾ ಇದ್ದರೆ ಲೋಕಧರ್ಮಿ ಮಾಡೋದು ಕೂಡ ಕಷ್ಟ. As even as a dancer I also admit this. ಎಷ್ಟೋ ಬಾರಿ ಅನ್ಸತ್ತೆ ನಮಗೆ ನಾಟ್ಯಧರ್ಮಿ ಸಾಧನೆ ಲೋಕಧರ್ಮಿಗೆ ತೊಡಕಾಗಿದೆ ಅಂತಲೇ ಅನ್ಸಿರತ್ತೆ. ಸಹಜವಾಗಿ ಕ್ಯಾಶುವಲ್ ಆಗಿ ನಡೀರಿ ಅಂದರೆ ಬರ್ತಾ ಇಲ್ಲ ಯಾರಿಗೂ.
ನಮ್ಮ ಭರತನಾಟ್ಯ ಡಾನ್ಸರ್ಸಲ್ಲಂತೂ ಈ ಕಷ್ಟ ತುಂಬಾ ಇದೆ. ಸುಮ್ಮನೆ ಕ್ಯಾಶುವಲ್ ಆಗಿ ಸಹಜವಾಗಿ ಒಬ್ಬಳು ನಾಯಿಕೆ ಸಂತೋಷದಿಂದ ನಡ್ಕೊಂಡು ಹೋಗ್ತಾಳೆ, ನಡೀರಿ ಅಂದರೆ ಬರೋದಿಲ್ಲ, ಹೀಗೆ ಹೀಗೇನೆ ಇಡಬೇಕು ಅಂತ. ಅದು ಇದು ಏನಿದು ವೈರುಧ್ಯವೇ ತಂದು ಬಿಟ್ಟಿದ್ದೀಯಾ, ಇದು ಲೋಕಧರ್ಮಿ ಕಡೆ ಹೋಗ್ಲಿಕ್ಕೆ ನಾಟ್ಯಧರ್ಮಿ ಇರೋದು, ಆ ನಾಟ್ಯಧರ್ಮಿನೇ ಇದಕ್ಕೆ ವಿರೋಧ ಆಗ್ಬಿಟ್ರೆ ಹೇಗೆ ಅಂತ. ಸೊ ಇದಕ್ಕೆ ನಮಗೆ ಅರ್ಥ ಆಗಬೇಕಾಗಿರೋದು ಇದರ ಪರ್ಪಸ್ ಏನು, ನಾಟ್ಯಧರ್ಮಿ ಕೊಟ್ಟಿರೋ ರೀತಿ ಏನು, ಅದು ಮತ್ತು ಅದನ್ನು ನಾವು ಆರಾಧನೆ ಮಾಡುವಂಥದ್ದು, ಸಾಧನೆ ಮಾಡುವಂಥ ರೀತಿ ಯಾವುದು ಅಂತ ನಮಗೆ ಅರ್ಥ ಆಗಬೇಕಂದ್ರೆ ಇನ್ನೊಂದಷ್ಟು ಚಾಪ್ಟರ್ಸ್ ಭರತ ಚೆಲ್ತಾನೆ ನಮ್ಮ ಕಣ್ಮುಂದೆ. ಚಿತ್ರಾಭಿನಯ, ಸಾಮಾನ್ಯ ಅಭಿನಯ, ಗತಿಪ್ರಚಾರ, ಇದನ್ನೆಲ್ಲ ನೋಡಿದಾಗ ಆ ನಾಟ್ಯಧರ್ಮಿನೇ ಲೋಕಧರ್ಮಿ ಆಗಿದೆ. ಮತ್ತು ಆ ಲೋಕದ ವಿಷಯಗಳನ್ನ ತುಂಬ, ಆ್ಯಸ್ I told you, ಅಸಾಧಾರಣವಾಗಿ ಒಂದು ಕಲ್ಪನೆಯಾಗಿ ಕೊಡ್ಲಿಕ್ಕೋಸ್ಕರ ನಾಟ್ಯಧರ್ಮಿನ ಅವನು ಕಲ್ಪಿಸಿಕೊಟ್ಟ. ಆ ನಾಟ್ಯಧರ್ಮಿ ಲೋಕಧರ್ಮಿಗೆ ಸಲ್ಲಬೇಕು ಅಂತ. ಸೊ ಸಾಮಾನ್ಯ ಅಭಿನಯ ಚಾಪ್ಟರ್ ಎಸ್ಪೆಷಲಿ ಅದರಲ್ಲಿ ಬಂದಾಗ ಅವನು ಎಷ್ಟು ವಿಷಯಗಳು ಹೇಳ್ತಾನೆ ಅಂದರೆ, ವಾಚಿಕ ಮತ್ತು ಆಂಗಿಕ ಸತ್ವದಲ್ಲಿ ಎನ್ಗ್ರಾಸ್ ಆಗಿರಬೇಕು ಅಂತ ಹೇಳ್ತಾನೆ. I think this is the hallmark of Natyashastra secret when he talks about the relationship between Angika, Vachika and Satvika. ಮತ್ತು ಇಡೀ ಚಾಪ್ಟರ್ ಇರೋದೇನೆ ಆಂಗಿಕ, ವಾಚಿಕ, ಆಹಾರ್ಯದ ಸಾಮಾನ್ಯತೆ ಬಗ್ಗೆ. ಆ ಸಾಮಾನ್ಯತೆ ಅಂದರೆ ಮತ್ತೆ ಲೋಕ ಆಗೋದಿಲ್ಲ, ಲೋಕೋತ್ತರ ಆಗುವಂಥ ಸಾಮಾನ್ಯತೆ. Because this is about universalised appeal ಬಗ್ಗೆ ಮಾತಾಡ್ತಾನೆ. ಸೊ ಸಾಧಾರಣೀಕರಣ ಅನ್ನೋ ಒಂದು ಪ್ರಿನ್ಸಿಪಲ್ ಯಾವುದು ಭಟ್ಟ ನಾಯಕ ನಮಗೆ ಕೊಡ್ತಾನೆ ರಸಸೂತ್ರದ ಕಾಮೆಂಟ್ರಿ ಹೇಳಬೇಕಾದ್ರೆ, ಸಾಧಾರಣೀಕರಣ is universalisation. ಅಂದರೆ ಒಂದು ವುಮನ್ ತನ್ನ ವುಮನ್ಹುಡ್ನ ತೋರಿಸ್ಲಿಕ್ಕೆ ಹೋಗ್ಬೇಕಂದ್ರೆ she has to first know what is womanhood. Womanhood is universal, woman is specific. ಅದೇ ಥರ ಶೃಂಗಾರ ರಸ ಅಂತ ಹೇಳಿದಾಗ ರೊಮ್ಯಾನ್ಸ್ ಅನ್ನೋದು ಅದು ಯೂನಿವರ್ಸಲ್ ಫೀಲಿಂಗ್, ಅದು ಯಾರಿಗೆ ಪ್ರೀತಿ ಉಂಟಾದ್ರೇನೋ ಆ ರೀತಿ ಒಂದು ಒಂದಷ್ಟು ಬರುತ್ತೆ. ಸೊ ಯೂನಿವರ್ಸಲೈಸೇಷನ್ ಅಂದರೆ ಸಾಧಾರಣವಾಗಿ ಎಲ್ರಿಗೂ ಆಗುವಂಥದ್ದು, ಎಲ್ಲರ ಅನುಭವಕ್ಕೂ ಬರುವಂಥದ್ದು ಏನಿದೆಯೋ ಅದು ಯೂನಿವರ್ಸಲೈಸೇಷನ್. ಅದನ್ನು ಸಾಮಾನ್ಯ ಅಭಿನಯ ಅಂತ ಕರೀತಾನೆ ಭರತ. ಆ ಸಾಮಾನ್ಯ ಅಭಿನಯಕ್ಕೆ ಸತ್ವವೇ ಆಧಾರ ಅಂತಾನೆ. ಅದು ತೋರಿಸೋದು ಹೇಗೆ ಅಂದರೆ ಆಂಗಿಕ ಮತ್ತು ವಾಚಿಕದಲ್ಲಿ ಬರಬೇಕು, ಇನ್ಕ್ಲೂಡಿಂಗ್ ಆಹಾರ್ಯದ ವಿಷಯಗಳು ಅದರಲ್ಲಿ ಜೋಡಿಸಿದ್ದಾನೆ. ಸೊ ಇಡೀ ಚಾಪ್ಟರ್ ಟ್ವೆಂಟಿ ತ್ರೀ ಕೆಲವು ಎಡಿಷನ್ಸಲ್ಲಿ, ಟ್ವೆಂಟಿ ಫೋರ್ತ್ ಕೆಲವು ಎಡಿಷನಲ್ಲಿ ಚಾಪ್ಟರ್ ಬರುತ್ತದು. ಇಡೀ ಚಾಪ್ಟ್ರಲ್ಲಿ he talks about how Angika and Vachika have to become universal.
ಅಲ್ಲಿ ತುಂಬ ಸುಂದರವಾಗಿ ಅವನು ಅನದರ್ ಬ್ಯೂಟಿಫುಲ್ ಥಾಟ್ ಅಲ್ಲಿ ಬಂದಿರೋದೇ ಶೃಂಗಾರ ರಸದ ಬಗ್ಗೆ ಗಮನ ಇದೆ. ಆ ಇಡೀ ಚಾಪ್ಟ್ರಲ್ಲಿ ಹೆಚ್ಚು ಶೃಂಗಾರ ರಸದ ಬಗ್ಗೆನೇ ಬಂದಿರೋಂಥದ್ದು. ಯಾಕೆ ಅಂದರೆ ಮತ್ತೊಮ್ಮೆ ಹೇಳಬೇಕಂದ್ರೆ ಶೃಂಗಾರ ರಸದ್ದು ವಿಷಯ ಹೇಳಿಬಿಟ್ರೆ ಹೆಚ್ಚು ಕಡಿಮೆ ಎಲ್ಲದ ಬಗ್ಗೆ ಹೇಳ್ದಂಗೆ ಲೆಕ್ಕ, because it is all encompassing. ಅಲ್ಲಿ ಬರದೇ ಇರುವಂಥ ವ್ಯಭಿಚಾರಿ ಭಾವಗಳೇ ಇಲ್ಲ, ಅಲ್ಲಿ ತೋರದೇ ಇರುವಂಥ ಉದ್ದೀಪನ ವಿಭಾವಗಳೇ ಇಲ್ಲ. ಆಲಂಬನ ಅಂತೂ ಗಟ್ಟಿ, ನಾಯಕ ಅಂತ ಹೇಳಿಬಿಟ್ರೆ ಅದೊಂದು ಗಟ್ಟಿತನ, ನಾಯಿಕ ಅಂತ ಹೇಳಿದ್ರೆ ಅದೊಂದು ಗಟ್ಟಿತನ. ಸ್ಟ್ರಾಂಗ್ ಆಲಂಬನ, ಸ್ಟ್ರಾಂಗ್ ಉದ್ದೀಪನ ಅಂತೂ ಜಗತ್ತಲ್ಲಿ ಎಲ್ಲ ವಿಷಯಗಳು ಉದ್ದೀಪನ ಆಗತ್ತೆ. ಆಲಂಬನಕ್ಕೆ ಬೇಕಾಗಿರುವಂಥದ್ದು ಆಲಂಬ ಆಲಂಬನ ಸದಾ ಕಾಲವೂ ಆಲಂಬನವಾಗಿ ಉಳಿಬೇಕಂದ್ರೆ ಉದ್ದೀಪನಗಳು ಬೇಕು. ಇಲ್ಲ ಅಂದರೆ ಆಲಂಬನ ಅದರದ್ದು ಶಕ್ತಿ ಕಳ್ಕೊಂಡ್ಬಿಡುತ್ತೆ. ಆಲಂಬನದ ಶಕ್ತಿ ಹೋಯ್ತಂದ್ರೆ ಅಲ್ಲಿ ಸ್ಥಾಯಿಯ ಜಾಗೃತಿನೂ ಹೋಯ್ತು. ಸೊ ಸ್ಥಾಯಿಯ ಜಾಗೃತಿ ಇಟ್ಟಿರಬೇಕು, ಅದು ಉಳಿಬೇಕು ಅಂದರೆ ಆಲಂಬನ ತೋರ್ತಾನೇ ಇರಬೇಕು, ನಾಯಿಕೆಗೆ ನಾಯಕತ್ವ ಕಾಣ್ತಾನೇ ಇರಬೇಕು. ಆವಾಗಲೇ ಅದು ಶೃಂಗಾರ ರಸದ ಪ್ರಯಾಣದಲ್ಲಿ ಸಾಗುವಂಥದ್ದು. ಆ ನಾಯಕತ್ವ ಕಾಣ್ತಾನೇ ಇರಬೇಕಂದ್ರೆ ಉದ್ದೀಪನಗಳು ಬರ್ತಾನೇ ಇರಬೇಕು. ಮತ್ತೆ ಇದು ಹೇಗೆ ಇದು ಅಭಿವ್ಯಕ್ತಿನಲ್ಲಿ ಬರಬೇಕಂದ್ರೆ ಇದೆಲ್ಲ ಉದ್ದೀಪನಗಳು ವ್ಯಭಿಚಾರಿ ಭಾವಗಳಾಗಿ ಟ್ರಾನ್ಸ್ಲೇಟ್ ಆಗ್ತಾ ಇರಬೇಕು. ದ ಪ್ರಭಾವ ಆಫ್ ಉದ್ದೀಪನ ವಿಭಾವ should get translated into ವ್ಯಭಿಚಾರಿ, because ಸ್ಥಾಯಿ ರತಿ ಅನ್ನೋದು ಹೇಗೆ ತೋರಿಸೋದು? ಈಗ ಪ್ರೀತಿ ಉಂಟಾಗಿದೆ ಅಂದರೆ ಈ ಸಾಕಷ್ಟು ಭಾವಗಳು ಬಂದು ಹೋಗುತ್ತೆ. ಈ ಕ್ಷಣ ಒಂದು ರೀತಿ ನರ್ವಸ್ನೆಸ್, ಈ ಕ್ಷಣ ಒಂದು ರೀತಿ ವ್ರೀಡ, ನಾಚಿಕೆ ಬರ್ಬೋದು, ಒಂದು ಕ್ಷಣ ಕ್ರೋಧ ಬರ್ಬೋದು, ಒಂದು ಕ್ಷಣ ಔತ್ಸುಕ್ಯ ಬರ್ಬೋದು. ಈ ಥರ ಸಾಕಷ್ಟು ವ್ಯಭಿಚಾರಿ ಭಾವಗಳು ಬಂದು ಹೋಗ್ತಾನೆ ಇರುತ್ತೆ. ಅದರಿಂದ ಗೊತ್ತಾಗತ್ತೆ ನಮಗೆ ಇದು ಸ್ಥಾಯಿ ಜಾಗೃತಿ ಆಗಿದೆ ಅಂತ. ಈ ವ್ಯಭಿಚಾರಿ ಭಾವಗಳಿಗೆ ಆಧಾರ ಯಾವುದು ಅಂದರೆ ಉದ್ದೀಪನ ವಿಭಾವಗಳೇ ಆಧಾರ. ಸೊ ಉದ್ದೀಪನ ವಿಭಾವಗಳು ಒಂದು ಕಡೆ ಆಲಂಬನವನ್ನ ಗಟ್ಟಿ ಮಾಡ್ತಾ ಆಲಂಬನವಾಗಿ ಉಳಿಸೋಂಥ ಕೆಲಸನ ಮಾಡ್ತಾ ಇದ್ರೆ, ಅಭಿವ್ಯಕ್ತಿನಲ್ಲಿ ಅವುಗಳೇನೆ ವ್ಯಭಿಚಾರಿ ಭಾವಗಳಾಗಿ ತೋರ್ತಾ ಬರಬೇಕು. ಅಭಿವ್ಯಕ್ತಿ is the most important thing for ಸಾತ್ವಿಕ ಭಾವ, ಸಾತ್ವಿಕ ಅಭಿನಯ. ಇಲ್ಲಿ there are two different range. ಒಂದು ಭರತ ಹೇಳ್ತಾನೆ sathvikabhinaya is involuntary in nature. ಅವನ ಸಾತ್ವಿಕ ಭಾವಗಳು ಎಂಟು ಸಾತ್ವಿಕ ಭಾವಗಳನ್ನ ಹೇಳ್ತಾ ಹೇಳ್ತಾನೆ. ಈ ರೋಮಾಂಚ, ಅಶ್ರು, ವೈವರ್ಣ್ಯ, ವೇಪಥು, ಇದು ಇದೆಲ್ಲ ಇರಬೇಕಾದ್ರೆ ಇದು ತನಗೆ ತಾನೇ ಆಗೋಂಥದ್ದು. ನಾವು ಕಣ್ಣೀರು ಬರ್ಸೋಕ್ಕೆ ಸಾಧ್ಯ ಇಲ್ಲ, ರೋಮಾಂಚನ ಬರ್ಸೋಕ್ಕೆ ಸಾಧ್ಯ ಇಲ್ಲ, ಮತ್ತು we can't sweat deliberately, ಅದು ತನಗೆ ತಾನೇ ಆಗೋಂಥದ್ದು. ಅದು ಸಾತ್ವಿಕ ಭಾವಗಳು. ಇದು ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಇಷ್ಟು ಆಂಗಿಕ ಅದು ಅವನು ಸಂಪತ್ತು ಕೊಟ್ಟು ಹೇಳ್ತಾನೆ ಇದನ್ನು ಸಾಧನೆ ಮಾಡ್ಬೇಕು ನಾವು ಅಂತ. That means ಆಂಗಿಕ ವಿಜೃಂಭಣೆಯಿಂದ ಮೆರಿಬೇಕು ಅನ್ನೋದು ಒಂದು ತತ್ವ.
ಆಂಗಿಕ ತನಗೆ ತಾನೇ ಸೋಲಬೇಕು ಅನ್ನೋದು ಇನ್ನೊಂದು ತತ್ವ. These are the two opposite poles from which is the basis for sathvikabhinaya. This is the range of sathvikabhinaya in Angika ಅಂತ ನನಗೆ ಅನ್ಸತ್ತೆ. ಅದಂತೂ ಅಸಾಧ್ಯ ನಮಗೆ. ತನಗೆ ತಾನೇ ಆಗುವಂಥದ್ದನ್ನ ಹೆಂಗೆ ಸಾಧನೆ ಮಾಡೋಕ್ಕಾಗತ್ತೆ? ಅದು ನಾವು ಬರ್ಸಕ್ಕಾಗೋದಿಲ್ಲ ಅನ್ನೋದನ್ನ ಹೇಗೆ ಬರ್ಸಕ್ಕೆ ಸಾಧ್ಯ? ಸೊ ಅದು ತನ್ನಂತಕ್ಕೆ ತಾನೇ ಆಗೋಕ್ಕೆ ಬಿಡಬೇಕು, ಅದೊಂದೇ ದಾರಿ. ಆ ತನಗೆ ತಾನೇ ಆಗಬೇಕು ಅಂತ ಬಿಡಬೇಕು ಅನ್ನೋಕ್ಕೆ ಸಾಕಷ್ಟು ಸಾಧನೆ ಬೇಕು. ಆಂಗಿಕ ಹೇಗೆ ವಿಜೃಂಭಣೆಯಿಂದ ಮೆರಿಬಹುದು ಅನ್ನೋಕ್ಕೆ ಸಾಕಷ್ಟು ದುಡಿಮೆ ನಮ್ಮಲ್ಲಿ ಸಾಧ್ಯತೆ ಇದೆ. ಅದನ್ನು ಅವನು ಅದೇ ಇದನ್ನೇ ಪೆಡಗಾಜಿಯಾಗಿ ಕೊಟ್ಟಿದ್ದಾನೆ. ನಾಲ್ಕು ಒಂದಷ್ಟು ಸೆಷನ್ಸ್, ಈ ತ್ರೀ ಫೋರ್ ಸೆಷನ್ಸಲ್ಲಿ ನಾವು ಕ್ರಮಬದ್ಧವಾಗಿ ಇದನ್ನೇ ಮಾಡೋವಂಥ ಪ್ರಯತ್ನ ನಮ್ಮದು. ಹೇಗೆ ಇದು ಭರತ ಕೊಟ್ಟಿರೋವಂಥದ್ದು ಆಂಗಿಕ ಮೆರಿಬೇಕು, ಇದನ್ನು ಒಂದು ಸ್ಲೋಗನ್ ಆಗಿ ಇಟ್ಕೊಂಡು ಒಂದು ಟ್ಯಾಗ್ ಲೈನ್ ಆಗಿ ಇಟ್ಕೊಂಡು ನಾವು ಸಾಧನೆ ಮಾಡಿದ್ರೆ ಆಂಗಿಕ ತನಗೆ ತಾನೇ ಶರಣಾಗತಿ ಆಗತ್ತೆ ಸಾತ್ವಿಕಕ್ಕೆ ಅಂತ ಅಲ್ಲಿ ಹೋಗಿ ತಲುಪುವಂಥ ಒಂದು ಸಾಧ್ಯತೆ. ಅದನ್ನು ಅದು ಹೇಗೆ ಅಂದರೆ ಆಂಗಿಕಕ್ಕೆ ಒಂದು ಕನ್ವಿಕ್ಷನ್ ಬರಬೇಕು, ಇದಕ್ಕಿಂತ ನಾನು ಮಾಡಲಿಕ್ಕೆ ಏನೂ ಇಲ್ಲ ಅಂತ. I think it is only at that point when the Angika realises that there is nothing more this body can offer to express the ಇದು ಕಂಟೆಂಟ್. ಆವಾಗ ಆಂಗಿಕ ತನಗೆ ತಾನೇ, ಈಗ ಕೃಷ್ಣ ವಿಶ್ವರೂಪ ತೋರಿಸಿದ ತಕ್ಷಣ ಅರ್ಜುನ ಹೇಗೆ ಶರಣಾಗತಿ ಮಾಡ್ಕೊಂಡು ಬಿಡ್ತಾನೆ, ಆರ್ ರ್ಯಾದರ್ ಶರಣಾಗತಿ ಮಾಡಿದ್ದಕ್ಕೆ ವಿಶ್ವರೂಪ ಕಾಣಿಸ್ತಾನೆ, ಎರಡೂ ಒಂದೇ ಅಲ್ವಾ? ಬಟ್ ಟೈಮ್ ಫ್ಯಾಕ್ಟ್ರಲ್ಲಿ ಫಸ್ಟ್ ಒನ್ ಇದು ಶರಣಾಗತಿ ಬಂದರೆ ಮಾತ್ರ ವಿಶ್ವರೂಪ ದರ್ಶನ ಆಗ್ ಆಗ್ಲಿಕ್ಕೆ ಸಾಧ್ಯ. ವಿಶ್ವರೂಪ ಕಂಡಿದ ಮೇಲೆ ಶರಣಾಗತಿಗೆ ಒಂದು ಸಾರ್ಥಕತೆನೂ ಬರುತ್ತಲ್ವ. ಈ ರೀತಿ ನಾವು ಈ ಸಾಧನೆಯನ್ನು ನೋಡಬಹುದು ಅನ್ನೋದು ನನ್ನ ಒಂದು ಇಷ್ಟು ವರ್ಷಗಳ ಸಾಧನೆಯಲ್ಲಿ ನನಗನ್ಸಿರೋಂಥದ್ದು. ಸೊ ಸಾಧನೆ ಅಂತ ತಗೊಂಡಾಗ ಆಂಗಿಕನ ಮೆರೆಸೋದು ಹೇಗೆ ಅಂತ ನಾವು ಪ್ರಯತ್ನ ಪಡಬೇಕು. ಅದನ್ನು ತುಂಬ ಶ್ರದ್ಧೆಯಿಂದ ಮಾಡಿದಾಗ ಈ ಆಂಗಿಕಕ್ಕೆ ಅಷ್ಟು ಬಲ ಇಲ್ಲ ಅಂತ ಗೊತ್ತಾಗತ್ತೆ. ಆವಾಗ ಅದು ಶರಣಾಗತಿ ಪಡ್ಕೊಂಡಾಗ ಸಾತ್ ನಿಜವಾದ ಸಾತ್ವಿಕಾಭಿನಯ ತನಗೆ ತಾನೇ ತೋರುವಂಥದ್ದು. ಅದೊಂದು ದರ್ಶನ ಅಷ್ಟೆ, ಅದು ಪರಿಶ್ರಮ ಆಗಲಿಕ್ಕೆ. ಆ ಝೋನ್ is beyond ಪರಿಶ್ರಮ. It can not be called an effort. It is a stage of effortlessness, but towards it we have life long effort.